ನಮಸ್ಕಾರ ಗಳೇರಿ ಇವತ್ತಿನ ವಿಡಿಯೋ ಟಾಪಿಕ್ ಕನ್ನಡ ನ್ಯೂಸ್ ಕರ್ನಾಟಕ ಸರ್ಕಾರ ವಿಂಟರ್ ಸೀಸನ್ ಸಿದ್ಧತೆ ಬೆಳಗಾವಿನಲ್ಲಿ ಮುಖ್ಯ ಚರ್ಚೆಗಳು ಜನತಾ ಸಮಸ್ಯೆಗಳು ಗಮನಕ್ಕೆ ಕೆ ಎಸ್ ಆರ್ ನ್ಯೂಸ್ಗಳು ಸ್ಟಾರ್ಟ್ ಡೆವಲಪ್ಮೆಂಟ್ ಅಪ್ಡೇಟ್ ರೋಡ್ಸ್ ಅಂಡ್ ವಾಟರ್ ಪ್ರಾಜೆಕ್ಟ್ಸ್ ಪ್ರೋಗ್ರೆಸ್ ಆಗ್ತಾ ಇವೆ ಗೆ ಸ್ಪೀಡ್ ಅಪ್ ಕೊಡ್ತಾರಂತೆ ಸಿಎಂ ಎಂ ರಿವ್ಯೂ ಮೀಟಿಂಗ್ ಕಂಪ್ಲೀಟೆಡ್ ಟ್ರಾನ್ಸ್ಪೋರ್ಟ್ ಕೆ ಎಸ್ ಆರ್ ಟಿ ನ್ಯೂಸ್ タリーಗೆ ಸಚಿವರೇ ಕೆಎಆರ್ಟಿ ಸ್ಥಿತಿ ಸ್ಟೇಬಲ್ ಆಗಿದೆ ಬೇ ರಿಸನ್ ವಿಂಟರ್ ಸೀಸನ್ ಮೊದಲ ಪರಿಹಾರ ಕೊಡುವರಿದ್ದಾರೆ ಕೆಎಆರ್ಟಿ ಡಿಪಾರ್ಟ್ಮೆಂಟ್ ಅಪ್ಡೇಟ್ ಫೋರ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಗ್ರೇವನ್ಸಸ್ ಹ್ಯಾಂಡಲಿಂಗ್ ಡಿಪೋ 레ವೆಲ್ ಮೀಟಿಂಗ್ ಎಕ್ಸ್‌ಪೆಕ್ಟೆಡ್ ಎಂಪ್ಲಾಯ್ ಕನ್ಸರ್ನ್ಸ್ ಅಂಡರ್ ರಿಯೂ ಆಗ್ತಾ ಇದೆ ಸ್ಮಾರ್ಟ್ ಮನಿ ಟಿಪ್ಸ್ ಟುಡೇ ಫಾಲೋ ದಿ 30% ಸೇವ್ ಫಸ್ಟ್ ರೂಲ್ ಎಕ್ಸ್ಪೆನ್ಸಸ್ ಕಟ್ ಪ್ಲಾನ್ ಮಾಡಿ ಸೇವಿಂಗ್ಸ್ ಫ್ಯೂಚರ್ ಸೆಕ್ಯೂರಿಟಿ ಸಲಾಗಿ ಹಣ ತೆಗೆದಿಡಿ ಆರ್ ಡಿ ಪಿಪಿ ಎಫ್ ಪಬ್ಲಿಕ್ ಪ್ರೊವಿಡೆಂಟ್ ಫಂಡ್ ಎಸ್ ಐ ಪಿ ಮಾಡಿ ಸೇಫ್ ಆಪ್ಷನ್ ಸಲುವಾಗಿ ಸ್ಮಾಲ್ ಸೇವಿಂಗ್ಸ್ ಮಾಡಿ ಬಿಗ್ ರಿಸಲ್ಟ್ಸ್ ಕೊಡ್ತದ ಫೈನಾನ್ಸಿಯಲ್ ಡಿಸಿಪ್ಲಿನ್ ಈಸ್ ಎ ಕೀ ಇನ್ವೆಸ್ಟ್ ಮನಿ ಇನ್ ಪ್ಲಾಟ್ಸ್ ಎಮರ್ಜೆನ್ಸಿ ಫಂಡ್ ಸಲಾಗಿ 31 सैलरी बैकअप ಬಿಡ್ರಿ ಎಸೆನ್ಷಿಯಲ್ ಫಾರ್ ಸ್ಟಬಿಲಿಟಿ ಸೋ ಲಾಗಿ ಅನ್ ಎಕ್ಸ್‌ಪೆಕ್ಟೆಡ್ ಈವೆಂಟ್ಸ್ ಕವರ್ ಇಫ್ ಯು ವಾಂಟ್ ಸ್ಟಾಕ್ ಮಾರ್ಕೆಟ್ ಎ ಗ್ರೇಡ್ ಸ್ಟಾಕ್ಸ್ ಲಾಂಗ್ ಟರ್ಮ್ ಸೇಫ್ ಸ್ಟಾಕ್ಸ್ ಮಾರ್ಕೆಟ್ ರಿಸರ್ಚ್ ಇಂಪಾರ್ಟೆಂಟ್ ಬೆಟರ್ ರಿಟರ್ನ್ಸ್ ಅಕ್ಸೆಪ್ಟೆಡ್ ಅಣ್ಣಾ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಎಲ್ಎಂಟಿ ಅಪ್ಡೇಟ್ 6 ಮಂತ್ಸ್ ಎಗೊ ಎರಡ್ನೂರ ಹತ್ತು ರೂಪಾಯಿ ಇತ್ತು ಟುಡೇ ಏಳ್ನೂರ ಎಂಬತ್ತೆಂಟಿದೆ ಸ್ಟೇಬಲ್ ಆಟೋಮೆಟಿಕ್ ಗ್ರೋತ್ ಎಸ್ ಬಿ ಐ ಶೇರ್ ಆರು ತಿಂಗಳ ಹಿಂದೆ ಏಳ್ನೂರ ಎಂಬತ್ತಿತ್ತು ಈಗ ಒಂಬೈನೂರ ಎಪ್ಪತ್ತೆರಡು ನಡೀತದೆ ಸ್ಟ್ರಾಂಗ್ ಬ್ಯಾಂಕಿಂಗ್ ಪರ್ಫಾರ್ಮೆನ್ಸ್ ಅದು ಈಶಿಯನ್ ಪೇಂಟ್ಸ್ ಅಪ್ಡೇಟ್ ಸಿಕ್ಸ್ ಮಂತ್ಸ್ ಎಗೋ ಎರಡ್ ಸಾವಿರದ ಐದುನೂರ ಇತ್ತು ಎಕ್ಸ್ ಅಪ್ರಾಕ್ಸಿಮೇಟ್ಲಿ ಎರಡ್ ಸಾವಿರದ ಎಂಟುನೂರ ಎಪ್ಪತ್ತಾರು ರೂಪಾಯಿ ನಡೀಕ ಮಾರ್ಕೆಟ್ ಲೀಡರ್ ಇನ್ ಪೇಂಟ್ಸ್ नन विडियो लाइक होगी मार्केट वारनिंगू रिसर्च बिफोर् इनस्टिंग चार फंडमेंटलोशनल मोटिवेशन फॉर्मर्स डेली नॉलेज बिग् चेंज आईटी फैना डेली कंटिवुअस्ट लर्निंग मै चल मैसेज ऐन लाइक शेर कमेंट सब्सक्राइब सब्सक्रेब अंकुश स्मार्ट मनी युवर सपोर्ट इज नन बे थैंक्स फॉर वाचिंग माय वीडियो